ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಕುಲ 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 ಎಂದು ಹೊಡೆದಾಡು ಜನರೆಲ್ಲ, ಕುಲ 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 ಎಂದು ಹೊಡೆದಾಡು ಜನರೆಲ್ಲ, ಕುಲದ ನೆಲೆಯ ನೀನು, ಕುಲದ ನೆಲೆಯ ನೀನು ಬಲ್ಲಿರಯ್ಯ ಬಲ್ಲಿರಯ್ಯ. ಹೊಲಸು ಮೋಸದ ಹುತ್ತ ಎಲವಿನ ಹಂದರೆ, ಹೊಲಸು ಮೋಸದ ಹುತ್ತ ಎಲವಿನ ಹಂದರು, ಮಲಮೂತ್ರದೊಳಗಿದ್ದ ಮಲಮೂತ್ರದೊಳಗಿದ್ದ ಶರೀರೈತಯ್ಯ ಶರೀರೈತಯ್ಯ. ಮುಟ್ಟಿನ ಒಲೆಯಲ್ಲಿ ಹುಟ್ಟಿಯುವುದು ಜಗವೆಲ್ಲ, ಮುಟ್ಟಿನ ಒಲೆಯಲ್ಲಿ ಹುಟ್ಟಿಯುವುದು ಜಗವೆಲ್ಲ, ಮುಟ್ಟಬೇಡನ್ನೋನು ತಾನು, ಮುಟ್ಟಬೇಡನ್ನೋನು ತಾನು, ಹುಟ್ಟಿದ ಎಲ್ಲಿಂದ ಹುಟ್ಟಿದ ಎಲ್ಲಿಂದ. ಜಾತಿ ಜಾತಿಯಂತೆ ನಾವು ಜಗಳ ಮಾಡ್ತೇವ್ರೀ ತಮ್ಮ, ಜಾತಿ ಜಾತಿಯಂತೆ ನಾವು ಜಗಳ ಮಾಡ್ತೇವ್ರೀ ತಮ್ಮ. ಜಾತಿ ಒಳಗ ನೀತಿ ಮಾರ್ಗ, ಜಾತಿ ಒಳಗ ನೀತಿ ಮಾರ್ಗ ಮರ್ತ ನಿಂತೇವ್ರೀ ತಮ್ಮ, ಮರ್ತ ನಿಂತೇವ್ರೀ ತಮ್ಮ. ಜಾತಿ ಒಳಗ ನೀತಿ ಮಾರ್ಗ ಮರ್ತ ನಿಂತೇವ್ರೀ ತಮ್ಮ. ಸುನಗರ್ ಮನೆ ಸುಣ್ಣ ತಂದೆ, ಸುನಗರ್ ಮನೆ ಸುಣ್ಣ ತಂದೆ, ಮನೆ ಸಾರ್ಚವ್ರೀ ತಮ್ಮ, ಮನೆ ಸಾರ್ಚವ್ರೀ ತಮ್ಮ. ಒಡ್ಡರ್ ಮನೆ ಒಳ್ಳ ತಂದೆ ಹಿಂಡಿ ಎರೆದೇವ್ರೀ ತಮ್ಮ, ಒಡ್ಡರ್ ಮನೆ ಒಳ್ಳ ತಂದೆ ಹಿಂಡಿ ಎರೆದೇವ್ರೀ ತಮ್ಮ. ಮತ್ತು ನಾವು ದೊಡ್ಡವರೆಂದು, ಮತ್ತು ನಾವು ದೊಡ್ಡವರೆಂದು ಶೀಲ ಮಾಡೇವ್ರೀ ತಮ್ಮ, ಶೀಲ ಮಾಡೇವ್ರೀ ತಮ್ಮ. ಕುಂಬಾರ್ ಮಾಡಿದ ಗಡಿಗೆ ತಂದ ಅಡಿಗೆ ಮಾಡೇವ್ರೀ ತಮ್ಮ, ಕುಂಬಾರ್ ಮಾಡಿದ ಗಡಿಗೆ ತಂದ ಅಡಿಗೆ ಮಾಡೇವ್ರೀ ತಮ್ಮ. ಬಡಿಗರ್ ಮಾಡಿದ ಕೊಮ್ಮನಿಯಾಗ, ಬಡಿಗರ್ ಮಾಡಿದ ಕೊಮ್ಮನಿಯಾಗ ರೊಟ್ಟಿ ಮಾಡೇವ್ರೀ ತಮ್ಮ, ರೊಟ್ಟಿ ಮಾಡೇವ್ರೀ ತಮ್ಮ. ಕಂಬಾರ್ ಮಾಡಿದ್ದೇವಿ ಮ್ಯಾಲೆ ರೊಟ್ಟಿ ಸುಡ್ತೇವ್ರೀ ತಮ್ಮ. ಮ್ಯಾದರ್ ಮಾಡಿ ತಟ್ಟಿ ಒಳಗ, ಮ್ಯಾದರ್ ಮಾಡಿ ತಟ್ಟಿ ಒಳಗ ರೊಟ್ಟಿ ಹಾಕ್ಯವ್ರೀ ತಮ್ಮ, ರೊಟ್ಟಿ ಹಾಕ್ಯವ್ರೀ ತಮ್ಮ. ಸಮಗರ ಮಾಡಿ ಚಪ್ಪಲ ತೊಟ್ಟ ಲಗ್ನಾಗ್ಯವ್ರೀ ತಮ್ಮ, ಸಮಗರ ಮಾಡಿ ಚಪ್ಪಲ ತೊಟ್ಟ ಲಗ್ನಾಗ್ಯವ್ರೀ ತಮ್ಮ. ಮುತ್ತುಗರ ಮಾಡಿದ ಮೂಬಡ ತಂದೆ, ಮುತ್ತುಗರ ಮಾಡಿದ ಮೂಬಡ ತಂದ ಹೆಂಡರಿಗಿಟ್ಟವ್ರೀ ತಮ್ಮ, ಹೆಂಡರಿಗಿಟ್ಟವ್ರೀ ತಮ್ಮ.
ಮತ್ತು ನಾವು ದೊಡ್ಡವರೆಂದು ಶೀಲ ಮಾಡೇವ್ರಿ ತಮ್ಮ. ಮತ್ತು ನಾವು ದೊಡ್ಡವರೆಂದು ಶೀಲ ಮಾಡೇವ್ರಿ ತಮ್ಮ. ಜಾತಿ ಜಾತಿ ಅಂತ ನಾವು, ಜಾತಿ ಜಾತಿ ಅಂತ ನಾವು ಜಗಳ ಮಾಡೇವ್ರಿ ತಮ್ಮ, ಜಗಳ ಮಾಡೇವ್ರಿ ತಮ್ಮ. ಕೆಲಸ ಮುಂದೆ ಡೊಗ್ಗಿ ನಾವು ತಲಿ ಬೋಳ್ಸೇವ್ರಿ ತಮ್ಮ. ಕೆಲಸ ಮುಂದೆ ಡೊಗ್ಗಿ ನಾವು ತಲಿ ಬೋಳ್ಸೇವ್ರಿ ತಮ್ಮ. ಚಿಂಪಿಗ್ಯಾರೊಳದ ಅಂಗಿ ತೊಟ್ಟ, ಚಿಂಪಿಗ್ಯಾರೊಳದ ಅಂಗಿ ತೊಟ್ಟ ದೇವರಿಗೆ ಹೋಗ್ತೇವ್ರಿ ತಮ್ಮ, ದೇವರಿಗೆ ಹೋಗ್ತೇವ್ರಿ ತಮ್ಮ. ಹೋಗಾರ ಮನೆನ ಹೂವ ತಂದೆ ದೇವರಿಗೆ ಎರ್ಸೇವ್ರಿ ತಮ್ಮ. ಹೋಗಾರ ಮನೆನ ಹೂವ ತಂದೆ ದೇವರಿಗೆ ಎರ್ಸೇವ್ರಿ ತಮ್ಮ. ಮತ್ತು ನಾವು ಹೆಚ್ಚಿನವರೆಂದು, ಮತ್ತು ನಾವು ಹೆಚ್ಚಿನವರೆಂದು ಶೀಲ ಮಾಡೇವ್ರಿ ತಮ್ಮ, ಶೀಲ ಮಾಡೇವ್ರಿ ತಮ್ಮ. ಕುಂಚಿ ಕೊರ್ರ ಮಾಡಿದ ನೆಲವ ಅಡಿಗೆ ಮನೆಯಾಗ ಐತೆ ತಮ್ಮ. ಕುಂಚಿ ಕೊರ್ರ ಮಾಡಿದ ನೆಲವ ಅಡಿಗೆ ಮನೆಯಾಗ ಐತೆ ತಮ್ಮ. ನೆಲುವಿನ ಮೇಲೆ ಹಾಲಿನ ಗಡಿಗಿ, ನೆಲುವಿನ ಮೇಲೆ ಹಾಲಿನ ಗಡಿಗಿ ಇಡಾಕತ್ತೇವ್ರಿ ತಮ್ಮ, ಇಡಾಕತ್ತೇವ್ರಿ ತಮ್ಮ. ನೆಲುವಿನ ಮೇಲೆ ಹಾಲಿನ ಗಡಿಗಿ ಇಡಾಕತ್ತೇವ್ರಿ ತಮ್ಮ. ಯಪ್ಪ ಹಾಕಿ ಬೆಣ್ಣಿ ಕಡದ, ಯಪ್ಪ ಹಾಕಿ ಬೆಣ್ಣಿ ಕಡದ ಎಣ್ಣಿ ತಂದೆವ್ರಿ ತಮ್ಮ, ಎಣ್ಣೆ ತಂದೆವ್ರಿ ತಮ್ಮ. ಜಾತಿ ಜಾತಿ ಅಂತ ನಾವು ಜಗಳ ಮಾಡೇವ್ರಿ ತಮ್ಮ. ಜಾತಿ ಒಳಗ ನೀತಿ ಮಾರ್ಗ, ಜಾತಿ ಒಳಗ ನೀತಿ ಮಾರ್ಗ ಮರ್ತ ನಿಂತವ್ರಿ ತಮ್ಮ, ಮರ್ತ ನಿಂತವ್ರಿ ತಮ್ಮ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲೇ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.